1998 ಇಸ್ವಿಲಿ ಭೂ ಸ್ವಾಧೀನ ಕೈ ಬಿಡಲಾಗಿದೆ ಅಂತ ಹೇಳ್ತಾರೆ. 1998 ಇಸ್ವಿಲಿ ಅವರು ಉಪಮುಖ್ಯಮಂತ್ರಿಯಾಗಿದ್ದರು. ಈ 98ನಲ್ಲಿ ಪ್ರಕ್ರಿಯೆ ನಡಿಬೇಕಾದ್ರೆ, ಏನು ಭೂ ಸ್ವಾಧೀನ ಪ್ರಕ್ರಿಯೆ ನಡಿಬೇಕಾದ್ರೆ ಆ ಜಮೀನು ದೇವರಾಜನ ಹೆಸರಿತ್ತು. ಸೊ ಆ ಪ್ರಕ್ರಿಯೆ ನಡಿಬೇಕು ಅಂದ್ರೆ ದೇವರಾಜ ಹೆಸರಲ್ಲಿ ನಡಿಬೇಕಿತ್ತು. ಅದು ದೇವರಾಜ ಹೆಸರು ನಡೆದೆ, ಏನು ನಿಧನರಾಗಿದ್ದಾರೆ ನಿಂಗ ಊರು ಜವರ ಅಂತೇಳಿ ಅವರ ಹೆಸರಲ್ಲೇ ಪ್ರಕ್ರಿಯೆ ನಡೆದು ಅವರ ಹೆಸರಲ್ಲೇ ರಾಜ್ಯ ಪತ್ರ ಪ್ರಕಟ ಮಾಡ್ತಾರೆ. ಸೊ ಇದು ಹೇಗೆ ಸಾಧ್ಯ ಮತ್ತು ಯಾವ ಕಾರಣದಿಂದ ಭೂ ಸ್ವಾಧೀನ ಪಡೆದಿದ್ದಾರೆ ಅಂತ ಇವತ್ತವರೆಗೂ ಯಾರೂ ಕೂಡ ಹೇಳ್ತಿಲ್ಲ. ಸೊ ಭೂ ಸ್ವಾಧೀನ ಕೈ ಬಿಡಬೇಕಂದ್ರೆ ಬಲವಾದ ಕಾರಣ ಇರಬೇಕು ಮತ್ತು ಅದರ ಪ್ರಕ್ರಿಯೆಗಳಿದೆ. ಆ ಬಲವಾದ ಕಾರಣ ಮತ್ತು ಪ್ರಕ್ರಿಯೆ ನಡೆದಿದೆ ಅನ್ನೋದ್ರ ಬಗ್ಗೆ ದಾಖಲಾತಿಗಳನ್ನ ಬಿಡುಗಡೆ ಮಾಡಲಿ ಸರ್. ಆಗ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಯಾರು ಅರ್ಜಿ ಕೊಟ್ಟಿದ್ದಾರೆ, ನಿಧನರಾಗಿರ್ತಕ್ಕಂಥ ನಿಂಗ ಉರುಫ್ ಜವರ ಹೆಸರು ಯಾರು ಅರ್ಜಿ ಕೊಟ್ಟಿದ್ದಾರೆ, ಸೊ ಅವರ ಹೆಸರು ದೇವರಾಜ ಹೆಸರಲ್ಲಿ ಖಾತೆ ಇದ್ದರೂ ಕೂಡ ನಿಂಗ ಉರುಫ್ ಜವರನ ಹೆಸರಲ್ಲಿ ಹೇಗೆ ಅದು ಭೂ ಸ್ವಾಧೀನ ಕೈ ಬಿಟ್ಟು ರಾಜ್ಯ ಪತ್ರ ಹೊರಡಿಸಲಾಗಿದೆ, ಇವೆಲ್ಲ ಸ್ಪಷ್ಟ ದಾಖಲೆಗಳು ಮತ್ತು ಮಾಹಿತಿ ಬಂದಾಗ ಗೊತ್ತಾಗುತ್ತೆ ಇಲ್ಲಿ ನಾನೇನು ಆರೋಪ ಮಾಡಿದ್ರೆ ಸತ್ಯ ಅಂತ ಕಂಡುಬರುತ್ತೆ.
ಈ ದಾಖಲಾತಿಗಳಲ್ಲಿ ಯಾವ ಸಮುದಾಯಕ್ಕೆ ಸೇರ್ತಾರೆ ಆ ಜನಾಂಗ?
ಸರ್, ಅವರು ಆದಿ ಕರ್ನಾಟಕಕ್ಕೆ ಸಂಬಂಧಪಟ್ಟರು.
ಇದರಲ್ಲಿ ಏನು ಮಾಡಬೇಕು ಅಂತ ತಮ್ಮ ಅನಿಸಿಕೆ?
ಸರಿ, ಸಮಗ್ರ ತನಿಖೆ ನಡೆಸಬೇಕು. ಸಮಗ್ರ ತನಿಖೆ ನಡೆಸಿ ಸತ್ಯಾಸತ್ಯನ ರಾಜ್ಯದ ಜನ ತಿಳಿಸ್ಬೇಕು. ಆ ಏನು ಅನ್ಯಾಯಕ್ಕೊಳಗಾದರೆ ಆ ದಲಿತ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಯಾರು ತಪ್ಪಿತಸ್ಥರಾಗಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದು ನನ್ನ ಒಂದು ಆಗ್ರಹ.
ಓವರಾಲ್ ಆಗಿ CBIಗೆ ಪ್ರಿಫರ್ ಮಾಡಬೇಕು ಅಂತ ಕೆಲವರು ಡಿಮ್ಯಾಂಡ್ ಮಾಡ್ತಾರೆ.
ಹೌದು ಸರ್, ಈಗ ಮುಖ್ಯಮಂತ್ರಿಯವರು ಅಲ್ಲ, ಸಿದ್ದರಾಮಯ್ಯವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಅವ್ರ ವಿರುದ್ಧ ತನಿಖೆ ಮಾಡೋದಕ್ಕೆ ರಾಜ್ಯದ ಯಾವುದೇ ತನಿಖಾ ಸಂಸ್ಥೆ ಧೈರ್ಯ ಮಾಡಲ್ಲ. ಸೊ ಹಾಗಾಗಿ CBIನ ತನಿಖೆ ಮಾಡಿಸೋದು ಸೂಕ್ತ ಸರ್. ಸೊ ನಾನು ಹೇಳೋದು ಸಿದ್ದರಾಮಯ್ಯವರು ಯಾವುದೋ ತಪ್ಪು ಮಾಡಿಲ್ಲ ಅಥವಾ ಅವ್ರ ಕುಟುಂಬದ ಯಾರೂ ತಪ್ಪು ಮಾಡಿಲ್ಲ ಅಂತಂದರೆ ನೀವು ಒಂದು ತನಿಖಾ ಸಂಸ್ಥೆಗೆ ಕೊಡೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಿದ್ದೀರಾ? ಇಷ್ಟು ದಿನಗಳಿಂದ ಈ ಥರ ಆರೋಪ ಬರ್ತಾಯಿದೆ, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಇವರು ಒಂದು ವಾರದಲ್ಲಿ ತನಿಖೆ ಮಾಡಿ ವರದಿ ಕೊಡಬೇಕು. ಯಾಕಂದರೆ ಇದು ದಾಖಲಾತಿ ಅಲ್ಲಿ ಲಭ್ಯ ಆಗಿದೆ, ಆ ದಾಖಲನ್ನು ವಿಶ್ಲೇಷಣೆ ಮಾಡೋದಷ್ಟೇ ಅದಕ್ಕೆ ಪೂರಕ ಕೆಲವು ಮಾಹಿತಿ ದಾಖಲೆ ಪಡ್ಕೊಂಡ್ರೆ ಸಾಕು, ಮುಗೀತು, ಸತ್ಯ ಅನ್ನೋದು ಈಚೆ ಬರುತ್ತೆ. ಹಾಗಾಗಿ ಒಂದು ವಾರದಲ್ಲೇ ಸತ್ಯ ಈಚೆ ಬರೋದ್ರಿಂದ ಒಂದು ವಿಶೇಷ ತನಿಖೆ ತಂಡನ ರಚನೆ ಮಾಡಲಿ, ತನಿಖೆಗೆ ಆದೇಶ ಮಾಡಲಿ.
ತಾವು ಕೂಡ ದೂರು ಕೊಟ್ಟಿದ್ದೀರಿ ಸಿದ್ದರಾಮಯ್ಯನ ವಿರುದ್ಧ ವಿಜಯನಗರ ಪೊಲೀಸ್ ಸ್ಟೇಷನ್, ಏನಂತ ಕೊಟ್ಟಿದ್ದಾರೆ?
ಸರ್, ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಈ ಥರ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡು ವಂಚನೆ ಮಾಡಿ ನಷ್ಟ ಮಾಡಿರಂತ ದೂರರ್ಜಿ ಕೊಟ್ಟಿದ್ದೀನಿ. ಆ ನಂತರ ರಾಜ್ಯಪಾಲರು ಕೊಟ್ಟಿದ್ದೀನಿ. ಆ ನಂತರದಲ್ಲಿ ಸಮಗ್ರವಾಗಿ ತನಿಖೆ ಮಾಡಿಸಿ, ಯಾಕಂದರೆ ಇದೇ ಥರ ಹಲವಾರು ಪ್ರಭಾವಿ ವ್ಯಕ್ತಿಗಳು ಸುಳ್ಳುಗಳು ದಾಖಲೆ ಸೃಷ್ಟಿ ಮಾಡ್ಕೊಂಡು ಮೂಡಾಗಿ ವಂಚನೆ ಮಾಡಿ ಮೂಡಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡಿದ್ದಾರೆ. ಹಾಗಾಗಿ ಸಮಗ್ರ ತನಿಖೆ ಮಾಡಿ ಮಾಡಿ ಅಂತೇಳಿ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಮತ್ತು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ದೂರರ್ಜಿ ಕೊಟ್ಟಿದ್ದೀನಿ. ಆ ನಂತರದಲ್ಲಿ ಪೊಲೀಸ್ ಆಯುಕ್ತರಿಗೆ ಅರ್ಜಿ ಕೊಟ್ಟಿದ್ದೀನಿ. ಸೊ ತದನಂತರದಲ್ಲಿ ಏನು ದಲಿತ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಒಂದು ಕಂಡು ಬಂದ ಮೇಲೆ ಸೊ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗ ಕೂಡ ನಾನು ದೂರರ್ಜಿ ಕೊಟ್ಟಿದ್ದೀನಿ. ನನ್ನ ಹೋರಾಟವನ್ನು ಹತ್ತಿಕ್ಕುವ ದುರದೃಷ್ಟದಿಂದ ಸೊ ಕಾಂಗ್ರೆಸ್ ನಾಯಕರು ದೂರರ್ಜಿ ಕೊಟ್ಟಿದ್ದಾರೆ. ಸೊ ನಾನು ಕೂಡ ಅದಕ್ಕೆ ಪೂರಕವಾಗಿ ಇವತ್ತು ಪೊಲೀಸ್ ಆಯುಕ್ತರಿಗೆ ದೂರರ್ಜಿ ಕೊಟ್ಟಿದ್ದೀನಿ. ಸೊ ಎರಡು ದೂರರ್ಜಿ ಇಟ್ಕೊಂಡು ಸಮಗ್ರ ತನಿಖೆಯನ್ನು ಮಾಡಲಿ, ಸತ್ಯಾಸತ್ಯ ಅಂತ ತಿಳ್ಕೊಂಡು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಾನು ಬದ್ಧನಾಗಿರ್ತೇನೆ ಸರ್.
ಯಾಕೆ ಸರ್ ದೂರು ಅಂತ?
ಸರ್, ಏನು ನಾನು ಸಿದ್ದರಾಮಯ್ಯ ವಿರುದ್ಧ ಒಂದು ಆರೋಪ ಮಾಡ್ತೀನಿ, ಆ ಆರೋಪವನ್ನು ವಿರುದ್ಧ ನಾನೇನು ಹೋರಾಟವನ್ನು ಮಾಡ್ತೀನಿ, ಆ ಹೋರಾಟ ಹತ್ತಿಕ್ಕೋದ್ರ ಉದ್ದೇಶದಿಂದ ಈ ದೂರರ್ಜಿ ಕೊಟ್ಟಿರೋದು ನನ್ನ ಒಂದು ಅಭಿಪ್ರಾಯ.
ಈ ಪ್ರಕರಣ ಏನಿದೆಯಲ್ಲ, ನಿಜ ಗೊಂದಲ ಆಗ್ತದೆ. ಏನು ಸರ್ ನಿಜವಾಗ್ಲೂ ಏನಾಗಿದೆ
ಸರ್? ಅದು ಮೂಲತಃ ನಿಂಗ ಬಿನ್ ಜವರನ್ನವ್ರಿಗೆ ಭಿನ್ನ ಅವರು ಸರ್ಕಾರದಿಂದ ಹರಾಜಿನ ಮೂಲಕ ಜಮೀನನ್ನು ಖರೀದಿ ಮಾಡಿದ್ದಾರೆ. ಆ ಖರೀದಿ ಮಾಡಿದ ನಂತರದಲ್ಲಿ ಈಗ ಲಭ್ಯವಾಗಿರೋ ದಾಖಲೆ ಪ್ರಕಾರ ಆ ನಿಂಗ ಬಿನ್ ಜವರ ಅನ್ನೋದು ನಿಂಗ ಊರು ಜವರ ಅಂತೇಳಿ ದಾಖಲೆಯಲ್ಲಿ ಕಂಡು ಬರ್ತದೆ. ಆ ದಾಖಲೆಗಳ ಪ್ರಕಾರ ಅವ್ರಿಗೆ ಮಲ್ಲಯ್ಯ, ಮೈಲಾರಯ್ಯ ಮತ್ತು ದೇವರಾಜ ಅಂತೇಳಿ ಮೂರು ಜನ ಮಕ್ಕಳಿದ್ದಾರೆ. ಈ ಮೈಲಾರಯ್ಯ ಮತ್ತು ದೇವರಾಜ ಕುಟುಂಬದವರು ಮಲ್ಲಯ್ಯನ ಕುಟುಂಬದವ್ರಿಗೆ ಮೋಸ ಮಾಡಿ ಅವರು ವಂಚನೆ ಮಾಡಿ ಇವ್ರ ಜೊತೆ ಶಾಮೀಲಾಗಿ, ಏನು ಸಿದ್ದರಾಮಯ್ಯ ಕುಟುಂಬದವರು ಅವ್ರ ಜೊತೆ ಶಾಮೀಲಾಗಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಆ ಕೃಷಿ ಮೂಡ ಸಂಬಂಧಪಟ್ಟ ಆಸ್ತಿನ ಸೊ ನಮಗೆ ಸಂಬಂಧಪಟ್ಟಿದೆ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಕ್ರಯಪತ್ರ ಮಾಡಿಕೊಟ್ಟು ಆ ಒಂದು ಕ್ರಯಪತ್ರ ಆಧಾರದ ಮೇಲೆ ಆ ಮೂಡದಿಂದ ಕೋಟ್ಯಾಂತರ ಬೆಲೆಗಳ ನಿವೇಶನ ಪಡ್ಕೊಂಡಿರ್ತಾರೆ.
ಈಗ ಅದರದ್ದು ಮೂಲವಾಗಿ ಅಂತಂದರೆ ಮೂಡ ಅದನ್ನ ಅಕ್ವೈರ್ ಮಾಡ್ಕೊಂಡಿತ್ತ ಅಂತ ದೇವನೂರು
ಹೌದು ಸರ್, 1992ನೇ ಇಸ್ವಿಯಲ್ಲಿ ಪ್ರಾಥಮಿಕ ಅಧಿಸೂಚನೆ ಆಗುತ್ತೆ. ಸೊ 97, 98ರ ಅಂತಿಮ ಅಧಿಸೂಚನೆ ಆಗುತ್ತೆ. ಆ ಅಂತಿಮ ಅಧಿಸೂಚನೆ ಮೇಲೆ ಅವಾರ್ಡ್ ಕೂಡ ಆಗುತ್ತೆ. ಆ ಒಂದು ಇದರಲ್ಲೇ ಸ್ವಾಧೀನ ಪಡಿಸ್ಕೊಂಡು ಆ ರಸ್ತೆ ಒಳಚರಂಡಿ ಅಂತ ಅಭಿವೃದ್ಧಿ ಕೆಲಸ ಮಾಡಿ 2003ನೇ ಇಸ್ವಿಯಲ್ಲಿ ನಿವೇಶನ ಕೂಡ ಹಂಚಿಕೆ ಮಾಡಿದ್ದಾರೆ. ಸೊ ಈ ಹಂತದಲ್ಲಿ ನಿವೇಶನಗಳನ್ನು ಬೇರೆ ರಚನೆ ಮಾಡಿ ಹಂಚಿಕೆ ಮಾಡಿದ್ಮೇಲೆ ಸೊ ದೇವರಾಜಿಗೆ ಅದರ ಬಗ್ಗೆ ಯಾವುದೇ ರೀತಿ ಹಕ್ಕಿಲ್ಲ. ಸೊ ಅವ್ರಿಗೆ ಯಾವುದೇ ರೀತಿ ಹಕ್ಕಿಲ್ಲದಾಗ ಹೇಗೆ ದೇವರಾಜ್ ಅವರಿಗೆ ಆ ನಿವೇಶನ ಆಗಿರತಕ್ಕಂಥ ಭೂಮಿಯನ್ನು ಕೃಷಿ ಭೂಮಿ ಅಂತೇಳಿ ಕ್ರಯಪತ್ರ ನೋಂದಣಿ ಮಾಡಿಕೊಡ್ತಾರೆ? ಸೊ ಇಲ್ಲಿ ಈಗ ಗೊತ್ತಾಗುತ್ತೆ, ಈ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ವಂಚನೆ ಮಾಡೋದು ಸ್ಪಷ್ಟ ಗೊತ್ತಾಗುತ್ತೆ.
ಸರ್, ಸೈಟ್ ಆಗಿರೋಂಥ ಭೂಮಿನ ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡ್ರ?
ಹೌದು ಸರ್, ಮೂಡಾದಿಂದ ಏನು ಸ್ವಾಧೀನ ಆಗಿ ನಿವೇಶನ ರಚನೆಯಾಗಿ ಹಂಚಿಕೆ ಆಗಿತ್ತು, ಆ ಒಂದು ಜಾಗವನ್ನೇ ಇವರು ನಿವೇಶ ಕೃಷಿ ಭೂಮಿ ಅಂತೇಳಿ ಖರೀದಿ ಮಾಡಿ ಕ್ರಯಪತ್ರ ನೋಂದಣಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಸೊ ಇದೇ ಮನೆ ಮೂಲ ಮಾಲೀಕರು ಅವ್ರ ತಾತನ ಕೂಡ ಇಲ್ಲಿದ್ದಿದ್ದು ಇದೇ ಮನೆಯಲ್ಲ? ಇದೇ ಮನೆಯಲ್ಲೇ. ಓಕೆ, ನಿಮ್ಮ ಗಂಡನ ಅಪ್ಪನ ಅಪ್ಪ ಇದೇ ಮನೆ. ಕನ್ಫರ್ಮ್ ಆಗಿದೆಯಾ ನಿಮ್ಮದು ಅಂತ ಗೊತ್ತಾಗಿದೆ?
ಹ್ಞೂ ಸರ್, ಕನ್ಫರ್ಮ್ ಆಗಿ. ಹ್ಞೂ, ಗೊತ್ತು.
ಅದು ಸಿದ್ದರಾಮಯ್ಯನವರು ನಮ್ಮದು ಅಂತ ಹೇಳ್ತಿದ್ರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಏನಂತೀರ ಅದಕ್ಕೆ?
ಹ್ಞೂ ಹ್ಞೂ ಡೂಪ್ಲಿಕೇಟ್ ದಾಖಲಾತಿನ ಅವ್ರು ಸೃಷ್ಟಿ ಮಾಡಿಕೊಂಡು ಅವ್ರು ಇದು ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಈಗ ಮೂಲ ದಾಖಲಾತಿಯಲ್ಲಿ ನೋಡಿದಾಗ ತಾನೇ ಸರ್ ಗೊತ್ತಾಗೋದು.
ಆಸ್ತಿ ಇದೆಯಾ ನಮ್ಮದು ಅಂತ ಹೆಂಗೆ ಅನ್ನಿಸ್ತು?
ಹೌದು ಸರ್, ಒಂದು ಕ್ಷಣ ನಮಗೆ ಶಾಕ್ ಆಯಿತು.
ಹ್ಞೂ
ನಾವು ಊಹೆನೂ ಮಾಡಿರಲಿಲ್ಲ ಈ ಥರ ಒಂದು ಇದೆ ಅಂತ.
ಹ್ಞೂ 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 ತಂದೆ ತಂದೆ ಓಕೆ ಓಕೆ.
ತಂದೆಯವ್ರ ತಂದೆ. ಹಾಂ, ಮೂಲ ಮಾಲೀಕ.
ನಿಮ್ಮ ಗಂಡನವ್ರ ತಾತಂದು ಮೂಲ ಮಾಲೀಕ. ಹೇಳಿ ಈಗ ಈ ಸೈಟ್ ವಿಷಯ ವಿಚಾರ ಇಲ್ಲೊಂದಿಷ್ಟು ಅಂತೆಲ್ಲ ಬರ್ತಾ ಇದೆಯಲ್ಲ, ಸೊ ನಿಮ್ಗೇನು ಅನ್ನಿಸ್ತಾ ಇದೆ ಇವಾಗ?
ಹ್ಞೂ ಸರ್, ಇವಾಗ ನಮ್ಗೆ ಏನು ಅನಿಸ್ತದೆ, ನಾವು ಸ್ವಲ್ಪ ಈಗ ಮಾಧ್ಯಮದಲ್ಲಿ ಬಂದಾಗಲೇ ನೋಡಿದ್ವಿ.
ಹ್ಞೂ
ನೋಡಿದಾಗ ಇವ್ರಿಗೆ ಸ್ವಲ್ಪ ಇದಾಯಿತು. ಆವಾಗ ಹೇಳ್ತಾ ಇದ್ದಿದ್ದು ನೆನಪಿತ್ತು, ನಮ್ಮ ಇವ್ರ ತಂದೆ ಹೇಳ್ತಾ ಇದ್ದಿದ್ದು ಅಂತ.
ಹಾಂ
ಈಗ ಹಾಗಾಗಿ ಇವಾಗ ಅವರು ಚಿಕ್ಕವರು ಆಗಿರೋದ್ರಿಂದ ಇವರ ಚಿಕ್ಕಪ್ಪನೇ ದೇವರಾಜು ಅನ್ನೋರೇ ಸ್ವಲ್ಪ ಎಜುಕೇಟೆಡ್ ಆಗಿದ್ದರು.
ಹ್ಞೂ ಹ್ಞೂ
ಆಗ ಅವ್ರೇನು ತಿಳ್ಕೊಂಡ್ರು, ನಮಗೇನು ಮೋಸ ಮಾಡೋದಿಲ್ಲ ನನ್ನ ಮಕ್ಕಳಿಗೆ ಅಂತ ಇವ್ರ ತಂದೆಯಲ್ಲಿ ಆ ಥರ ಭಾವನೆ ಇದ್ದು ಇದು ಮಾಡಿದ್ರು.
ಹ್ಞೂ ಹ್ಞೂ
ಮಾಡಿ ಈಗ ಇವ್ರಿಗೇನು ತಿಳಿಸ್ದಂಗೆ ಈಗ ಅವರೇ ಇದು ಮಾಡ್ಕೊಂಡಿರೋದು ದೇವರಾಜು ಅವರೇ.
ಓಕೆ.
ಈಗ ನಾವು ಮಾಧ್ಯಮದಲ್ಲಿ ಸ್ವಲ್ಪ ಈ ಥರ ಮೂಡ ಹಗರಣ ಅಂತ ಬಂದಾಗ ಮತ್ತು ಸ್ನೇಹಮಯಿ ಕೃಷ್ಣ ಅವರು ಸ್ವಲ್ಪ ದಾಖಲಾತಿಗಳನ್ನು ತಗೊಬಂದು ನಮ್ಮನ್ನು ಭೇಟಿ ಮಾಡಿ ಅವರು ಕೂಲಂಕುಷವಾಗಿ ಎಲ್ಲನೂ ನಮಗೆ ತಿಳಿಸಿ ಹೇಳಿರೋದ್ರಿಂದ ಈಗ ನಾವು ಕಾನೂನು ಮುಖಾಂತರನೇ ಇದು ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ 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 ಮಾಡ್ಕೊಂಡು ಹೋಗ್ತೀರಿ. ಸೊ ಇವಾಗ ನಿಮ್ಮ ಹೆಸರಲ್ಲಿ ಇಷ್ಟೊಂದು ಕೋಟ್ಯಾಂತರ ರೂಪಾಯಿಂದ ಆಸ್ತಿ ಇದೆ ಅಂತ ನಿಮ್ಗೆ ಕೇಳಿದ ತಕ್ಷಣ ಏನನ್ನಿಸ್ತು?
ನಾವು ಅದೇ ಸರ್, ಒಂದು ನಿಮಿಷ ನಮಗೆ ಇದಾಯಿತು, ಇಷ್ಟೊಂದು ಇದು ಈ ಥರ ಇದು ಮಾಡಿಕೊಂಡು ನಾವು ಇಷ್ಟು ದಿನ ಈ ಥರ ಬಡಸ್ತನದಲ್ಲಿ ಇದು ಮಾಡಿದ್ವಲ್ಲ, ಇಟ್ಟಿದ್ವಲ್ಲ, ಬಡಸ್ತನ ಇರಲಿ ಸರ್, ಆದರೆ ನಾವು ಇರೋಕ್ಕೂ ಒಂದು ಸೂರು ಇದೆ, ಈ ಕಷ್ಟಪಡ್ದ್ವಲ್ಲ ಅಂತ ಹೊಸಿ ಬೇಜಾರು ಆಗುತ್ತೆ ಸರ್, ಆಗುತ್ತೆ.
ಹಾಂ ಹ್ಞೂ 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 ಇಷ್ಟು ವರ್ಷ ಕಷ್ಟಪಟ್ರಿ. ಹಾಂ ಓಕೆ. ಅಲ್ಲಿರೋ ಜಮೀನು ನಿಮ್ಗೆ ಗೊತ್ತೇ ಇಲ್ಲ?
ಇಲ್ಲ ಸರ್, ಗೊತ್ತಿಲ್ಲ.
ಇದು wrightnews.